ವೀಕ್ಷಕರ, ಬಳ್ಳಾರಿ ಜಿಲ್ಲೆ ಬಳ್ಳಾರಿ ನಗರದ 35ನೇ ವಾರ್ಡ್ನ ಇಂದಿರಾ ನಗರದಲ್ಲಿ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆ ನಡೆಯಿತು. ಇಂದಿರಾ ನಗರವು ಈ ಮೊದಲು ಕೌಲ್ ಬಜಾರ್ ಠಾಣೆ ವ್ಯಾಪ್ತಿಗೆ ಒಳಪಟ್ಟಿತ್ತು. ಈಗ ಬ್ರೂಸ್ಪೇಟೆ ಠಾಣೆಗೆ ಒಳಪಟ್ಟಿದ್ದು, ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆಯನ್ನು ಬ್ರೂಸ್ಪೇಟೆ ಠಾಣೆಯಿಂದ ಹಮ್ಮಿಕೊಳ್ಳಲಾಗಿತ್ತು. ಸಿಪಿಐ ಟಿ ಮಹೇಶ್, ಪಿಎಸ್ಐ ಮಲ್ಲಿಕಾರ್ಜುನ್ ಮತ್ತು ಪಿಎಸ್ಐ ಶಹನಾಜ್ ರವರು ಸಭೆಯಲ್ಲಿ ಭಾಗವಹಿಸಿದ್ದರು. ಸಭೆಯಲ್ಲಿ ಸಿಪಿಐ ಟಿ ಮಹಂತೇಶ್ ಮಾತನಾಡಿ, ಎಸ್ಸಿ ಎಸ್ಟಿ ಕಲ್ಯಾಣ ಅಭಿವೃದ್ಧಿ, ಎಸ್ಸಿ ಎಸ್ಪಿ ಟಿಎಸ್ಪಿ ಹಣವನ್ನು ಯಾವ ರೀತಿ ಸದುಪಯೋಗಪಡಿಸಿಕೊಳ್ಳಬೇಕೆಂದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸುಮಾರು ಪ್ರೋಗ್ರಾಮ್ಸ್ ಇದಾವೆ, ನೀವುಗಳೆಲ್ಲ ಅದನ್ನು ತಿಳಿದುಕೊಳ್ಳಬೇಕು. ಈ ವಾರ್ಡಿನಲ್ಲಿ ಏನೇ ಸಮಸ್ಯೆಗಳಿದ್ದರೂ ನಮ್ಮ ಗಮನಕ್ಕೆ ತನ್ನಿ, ಅತಿ ಬೇಗನೆ ಇತ್ಯರ್ಥ ಮಾಡೋಣ ಮತ್ತು ತುರ್ತು ಸಂದರ್ಭದಲ್ಲಿ 112ಗೆ ಕರೆ ಮಾಡಿ ಮತ್ತು ಸೈಬರ್ ಕ್ರೈಮ್ ನಿಂದ ದೂರ ಇರಿ. ಯಾವುದೋ ಫೋನ್ ಕಾಲ್, ವಾಟ್ಸ್ಆಪ್ ಕಾಲ್ ಮಾಡಿ ಆಶೆ ಆಮಿಷ ಒಡ್ಡಿ ಹಣ ಹಾಕಿ ನಿಮಗೆ ರಿಟರ್ನ್ ಬರುತ್ತೆ, OTP ಹೇಳಿ ಅಂತ ಕರೆಗಳು ಬಂದರೆ ಎಚ್ಚರ ವಹಿಸಿ. ಯಾವುದೇ ಕಾರಣಕ್ಕೂ ನಿಮ್ಮ ಸ್ವಂತ OTPಗಳನ್ನು ಹೇಳಬೇಡಿ. ಒಂದು ವೇಳೆ ಸೈಬರ್ ಕ್ರೈಮ್ಗೆ ಒಳಗಾದರೆ 1930ಗೆ ಕರೆ ಮಾಡಿ ಎಂದು ಜನರಲ್ಲಿ ಜಾಗೃತಿ ಮೂಡಿಸಿದರು. ಈ ಜಾಗೃತಿ ಮೂಡಿಸುವ ಕಾರ್ಯಕ್ರಮದಲ್ಲಿ ಹುಲಿಗೆಮ್ಮ ದೇವಸ್ಥಾನ ಸಮಿತಿಯ ಅಧ್ಯಕ್ಷ ಪಿ ಗಾದಣ್ಣ, ನಿವೃತ್ತ ನೋಂದಣಾಧಿಕಾರಿ ಕೆ ವೀರಬಸಪ್ಪ, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ ಡಿ ಮೋಹನದಾಸ್, ದಲಿತ ಮುಖಂಡರಾದ ಎಚ್ ಹುಸೇನಪ್ಪ, ವೆಂಕಟೇಶ್ ಮೂರ್ತಿ, ಗೋನಾಳ್ ಮಹೇಶ್ ಮತ್ತು ವಾರ್ಡಿನ ದಲಿತ ಸಮುದಾಯದ ಹಿರಿಯ ಮುಖಂಡರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ವರದಿಗಾರರು ಮಲ್ಲಿಕಾರ್ಜುನ ಹರಿವಾಣ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ತಾವೆಲ್ಲ ಹುಟ್ಟಿನಿಂದನೂ ಪೊಲೀಸ್ ಇಲಾಖೆ ಜೊತೆ ಸಂಪರ್ಕ ಇರ್ತಕ್ಕಂಥವ್ರು. ಯಾಕಂದ್ರೆ ಬಳ್ಳಾರಿ ಜಿಲ್ಲಾ ಕೇಂದ್ರದಲ್ಲಿ ಇರ್ತಿರಂದ್ಮೇಲೆ ಒಂದಲ್ಲ ಒಂದು ಒಳ್ಳೇದಕ್ಕಿರ್ಬೋದು, ಕೆಟ್ಟದ ವಿಷಯಕ್ಕೆ ಪೊಲೀಸ್ ಸಂಪರ್ಕ ಬಂದೇ ಬಂದಿರುತ್ತೆ. ನಾನು ಸಹ ಇದೇ ಜಿಲ್ಲೆಯವನು, ಹೂವಿನಹಡಗಲಿ ತಾಲೂಕು ಇಟಿಗಿ ಅಂತ ವಿಲೇಜು. ಬಟ್ ಈ ಜಿಲ್ಲೆಯಲ್ಲಿ ಜಾಸ್ತಿ ಮಾಡಿಲ್ಲ, ಆ ಕಡೆ ಗದಗು, ಹಾವೇರಿ, ಬೆಂಗಳೂರಲ್ಲಿ ಕೆಲಸ ಮಾಡಿದ್ದೀನಿ. ಸಭೆಯನ್ನು ಉದ್ದೇಶಿಸಿ ಒಂದು ನಾಲ್ಕೈದು ಮಾತುಗಳನ್ನು ಹೇಳ್ತೀನಿ. ಯಾಕಂದ್ರೆ ನಾವು ಯಾವಾಗಲೂ ಪೊಲೀಸ್ ಫಂಕ್ಷನ್ಗಳು ಭಾಳ ಅದ್ದೂರಿ, ಆಡೂರಿ, ಆಡಂಬರದಿಂದ ಕೂಡಿರಲ್ಲ. ವಸ್ತು ವಿಷಯಕ್ಕೆ ಎಷ್ಟು ಬೇಕು, ನಾವು ಯಾರಿಗೆ ಏನೇನು ಹೇಳ್ಬೇಕಂತ ಹೇಳ್ತೀವಲ್ಲ, ಅಷ್ಟು ವಿಷಯಗಳನ್ನ ತಾವು ತಮಗೆ ಮನವರಿಕೆ ಮಾಡ್ತೀವಿ. ವಿಶೇಷವಾಗಿ ಇದು SC ST ಸಭೆ ಅನ್ಕೊಂಡಿರೋದ್ರಿಂದ ಇಲ್ಲಿ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ವಿಷಯಗಳನ್ನು ಹೇಳ್ತೀನಿ. ಯಾಕಂದ್ರೆ ತಾವೆಲ್ಲ ಕೆಲವರು ಕೇಳಿರ್ಬೋದು, SC ST ಜನರ ಕಲ್ಯಾಣ ಅಭಿವೃದ್ಧಿಗೋಸ್ಕರ ಏನೆಲ್ಲ ಮಾಡ್ಬೇಕಂತೇಳಿ ಎಲ್ಲ ಸರ್ಕಾರಗಳು ಒಂದಲ್ಲ ಒಂದು ಯೋಜನೆಗಳನ್ನು ಮಾಡ್ಕೊಂತ ಬಂದಿದೆ.
SCP TSP ಯೋಜನೆಗಳು ಅಂತ ಇರ್ತವೆ. ಅದರಲ್ಲಿ ಸಾಕಷ್ಟು ಫಂಡ್ ಬರುತ್ತೆ. ಅದು ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ಯೂಸ್ ಆಗಲಾರ್ದೆ, ಕೆಲವ್ರಿಗೆ ಗೊತ್ತಾಗ್ಲಾರ್ದೆ ವಾಪಸ್ ಹೋಗ್ತಕ್ಕಂಥದ್ದು ತಮ್ಮ ಭಾಳಷ್ಟು ನಿದರ್ಶನಗಳಿದೆ. ಅದ್ರ ಬಗ್ಗೆ ತಾವು ಮಾಹಿತಿ ತಿಳ್ಕೊಳ್ರಿ. ಆ ಮಾಹಿತಿನ ನಿಮ್ಗೆ ಯಾರು ಕೊಡ್ತಾರಂತಂದರೆ ಸಮಾಜ ಕಲ್ಯಾಣ ಇಲಾಖೆಗೆ ಹೋದ್ನಪ್ಪ ಅಂತಂದರೆ ಅವರೊಂದು ಏನೇನು ಪ್ರೋಗ್ರಾಮ್ಸ್ ಇದ್ದಾವು, ಎಜುಕೇಷನಿಂದ ಹಿಡ್ಕೊಂಡು ಮನೆ ಕಟ್ಟೋವರೆಗೂ, ಅಬ್ರಾಡ್ ಎಜುಕೇಷನ್ ಹೋಗೋವರೆಗೂ, ವೆಹಿಕಲ್ಸ್ ಕೊಡೋದ್ರಿಂದ ಹಿಡ್ಕೊಂಡು ಆ ಹುಡುಗರು ಹಾಸ್ಟೆಲ್ ಫೆಸಿಲಿಟಿ ಅಂತಂದರೆ ನಾವು ಪೇಮೆಂಟ್ ಕೊಟ್ಟು ಗೌರ್ಮೆಂಟ್ ಅಲ್ಲ, ಈ ನಾನ್ ಪ್ರೈವೇಟ್ ಮೆಡಿಕಲ್ ಹಾಸ್ಟೆಲ್ ಯಾವ ಫೆಸಿಲಿಟಿ ಇರುತ್ತಲ್ಲ ಅಂಥ ಹೈಫೈ ಇರ್ತಕ್ಕಂಥ ಹಾಸ್ಟೆಲ್ಗಳ ಸೌಲಭ್ಯ ಫ್ರೀಯಾಗಿ SC ST ಸಮಾಜದ ಮಕ್ಕಳಿಗೆ ಮುಕ್ತವಾಗಿ ಸಿಗ್ತದೆ, ಯಾವುದು ದುಡ್ಡು ಕಾಸು ಖರ್ಚು ಮಾಡ್ಕೊಳ್ಳಾರ್ದೆ. ದಯಮಾಡಿ ಅದನ್ನು ಸದುಪಯೋಗ ಪಡಿಸ್ಕೊಳ್ರಿ. ನಿಮಗೆ ಗೊತ್ತಾಗಲ್ಲ, ಯಾರಿಗೂ ಸ್ಟಾರ್ಟಿಂಗ್ ಗೊತ್ತಿರಲ್ಲ. ಒಂದು ಬಿಟ್ಟು ಎರಡು ಸಲ ಅಲ್ಲಿ ಹೋದ್ನಪ್ಪ ಅಂತಂದರೆ ಅವ್ರ ಮಾಹಿತಿ ಕನ್ವೆ ಮಾಡೇ ಮಾಡ್ತಾರೆ. ಬಟ್ ಬರೋ ದಿನಗಳಲ್ಲಿ ಏನಾದರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಾರಂತಂದರೆ ನಾನು ಆ ಸಂಬಂಧಪಟ್ಟವ್ರನ್ನ ಈ ಸಭೆಗೆ ಕರ್ಕೊಂಬಂದು ಅವ್ರ ಮುಖಾಂತರ ನಿಮಗೆ ಕೆಲವೊಂದು ಮೆಸೇಜಸ್ ಕನ್ವೆ ಮಾಡ್ತೀನಿ. ಇದು ಒಂದು ಪಾಯಿಂಟ್. ಇನ್ನೊಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಹೇಳೋದೇನಂತಂದರೆ, ನಿಮಗೆ ಏನಾದರೂ ಪರ್ಟಿಕ್ಯುಲರ್ ಈ ಲೋಕಲ್ ಏರಿಯಾದಲ್ಲಿ ಯಾವುದೇ ಸಮಸ್ಯೆಗಳಿದ್ನಪ್ಪ ಅಂತಂದರೆ ನಮ್ಮ ಗಮನಕ್ಕೆ ತಗೊಂಬರ್ರಿ. ಅದರಲ್ಲೂ ನಿಮ್ಮ ಸಮಸ್ಯೆಗಳು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟದ್ದು ಏನಂತಪ್ಪ ಅಂದರೆ ನಾವು ಫಸ್ಟ್ ಪ್ರಿಯಾರಿಟಿ ಕೊಟ್ಟು ಅದನ್ನು ಎಷ್ಟಾಗುತ್ತೆ ಅಷ್ಟು ಬೇಗ ಶೀಘ್ರವಾಗಿ ಇತ್ಯರ್ಥಪಡಿಸ್ತೀವಿ. ಬಟ್ ನೀವು ಹೇಳ್ತಕ್ಕಂಥ ಸಮಸ್ಯೆಗಳು ನಮ್ಮ ಪೊಲೀಸ್ ಇಲಾಖೆ ಹೊರತುಪಡಿಸಿ ಬೇರೆ ಇಲಾಖೆಗೆ ಏನೋ ಸಂಬಂಧಪಟ್ಟದಿದ್ದರೆ ಆಲ್ರೆಡಿ SP ಜಿಲ್ಲಾ ಮಟ್ಟದಲ್ಲಿ SP madam ಅವರು ಆಗಿಂದ ಆಗಿ ಮೀಟಿಂಗ್ ಮಾಡ್ತಿರ್ತಾರೆ. ನಮ್ಮ SP madam ಅವ್ರ ಮುಖಾಂತರ ನೀವು ಹೇಳಿದ ಸಮಸ್ಯೆಗಳನ್ನು ಸಂಬಂಧಪಟ್ಟ ಇಲಾಖೆಗೆ ಪತ್ರ ವ್ಯವಹಾರ ಮಾಡಿ ಶೀಘ್ರ ಪರಿಹಾರ ಕಳ್ಕೊಳ್ಳೋಕ್ಕೆ ನಾವು ಒಂದು ಸಹಕಾರ ಮಾಡ್ತೀವಿ. ಬಟ್ ನೀವು ಯಾವುದೇ ಕಾರಣಕ್ಕೂ ಯಾಕಪ್ಪ ನಾನು ಹೇಳೋದು ಸುಮ್ಮನೆ ನಾನು ಬಿಟ್ಟರೆ ಮತ್ತು ಅವ್ರ ಕಡೆಯಿಂದ ನನಗೆ ತೊಂದರೆ ಆಗ್ಬೋದು, ಅಕ್ಕಪಕ್ಕದ ಕಡೆಯಿಂದ, ಆ ಥರದ್ದು ಯಾವುದೂ ತಾವು ಸಂಕೋಚ ಸ್ವಭಾವ ಇಟ್ಕೊಳ್ಳೋದು ಬೇಡ. ಮುಕ್ತವಾಗಿ ನಿಜವಾಗಿ ನಿಮಗೆ ಏನು ತೊಂದರೆ ಆಗ್ತದಲ್ಲ ಅದನ್ನ ಹೇಳಿದ್ನಪ್ಪ ಅಂತಂದರೆ ನಾವು ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ನಾವು ಮಾಡೇ ಮಾಡ್ತೀವಿ. ಯಾಕಂತಂದರೆ SC ST ಜನರ ಜೊತೆ ನಮ್ಮದು ಸಂಪರ್ಕ ನಿರಂತರವಾಗಿದ್ದೇ ಇರುತ್ತೆ. ನಾವು ಯಾವುದಾದ್ರೂ ಒಂದು ಪೊಲೀಸ್ ಕೆಲಸ ಮಾಡ್ಬೇಕಂತಂದರೆ ಸಾರ್ವಜನಿಕರ ಸಹಕಾರ ಬಹಳ ಮುಖ್ಯ ನಮಗೆ. ಅದನ್ನು ನೀವೆಲ್ಲ ನನಗೆ ಬರೋ ದಿನಗಳಲ್ಲಿ ನನ್ನ ಜೊತೆಗೆ ನೀವು ಸಹಕಾರ ಕೊಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ನಾನು ಇಲ್ಲಿ ಬಂದ ಮೇಲೆ, ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ಈಗ 6 ತಿಂಗಳಾಯಿತು. ಅಲ್ಲಿ ಆ ಕಡೆಗೆಲ್ಲ ಜಾಸ್ತಿ ನಮಗೆ ಮಿಲ್ಲರ್ಪೇಟೆ, ಶ್ರೀರಾಮ್ಪುರ ಕಾಲನಿ ಅಲ್ಲಿದ್ದರು. ಆ ಏರಿಯಾ ಕಂಪೇರ್ ಮಾಡಿದರೆ ಸ್ವಲ್ಪ ಜಗಳ, ತಂಟೆ, ತಕರಾರುಗಳು ಈ ಭಾಗದಲ್ಲಿ ಕಡಿಮೆ ಇದಾವು. ಇದು ಒಳ್ಳೆ ಬೆಳವಣಿಗೆನೇ. ಬಟ್ ಅಲ್ಲಿಯೂ ಊರಂದಮೇಲೆ ಸ್ವಲ್ಪ ಎಲ್ಲಾದರೂ ಸಣ್ಣ ಪುಟ್ಟ ಇದ್ದೇ ಇರ್ತಾವು. ಅವನ್ನೇನಾದರೂ ತಾವು ಸೂಕ್ಷ್ಮವಾಗಿ ಹೇಳಿದರೆ ಅಥವಾ ಗೌಪ್ಯವಾಗಿ ಹೇಳಿದರೆ, ಇಲ್ಲ ಇಲ್ಲ ಸರ್ ಏನು ತೊಂದರೆ ಇಲ್ಲ, ಇಂಥ ನಿಂಗೆ ತಪ್ಪು ಮಾಡ್ದಾನೆ ಅಂತ ಹೇಳಿದರೆ ನಾವು ಕಡಾಖಂಡಿತವಾಗಿ ಅವ್ರು ಸರಿದಾರಿ ತರಕ್ಕೆ ಏನು ನಮ್ಮ ಪ್ರಯತ್ನ ಮಾಡ್ಬೇಕಲ್ಲ ಅದನ್ನು ಖಂಡಿತ ನಾವು ಮಾಡೇ ಮಾಡ್ತೀವಿ. ಅದರಲ್ಲಿ ಯಾವುದೋ ಮೂಲಾದು ಮತ್ತೊಂದು ವಗೇರೆ ಏನೂ ಬೇಡ. ಆಮೇಲೆ ಈಗ ಇಲ್ಲಿ ಬಂದಿದ್ದೀವಿ, ನಿಮಗೆ ಏನಾದರೂ ಸಮಸ್ಯೆಗಳಿದ್ರೆ ಪೊಲೀಸ್ ಸ್ಟೇಷನ್ಗಾದರೂ ಬಂದು ಹೇಳ್ರಿ ಅಥವಾ ಇಲ್ಲಾದರೂ ಹೇಳ್ರಿ. ಆಮೇಲೆ ಈಗ ಹೊಸದಾಗಿ ನಾವು ಮನೆ ಮನೆ ಪೊಲೀಸಿಂಗ್ ಪ್ರೋಗ್ರಾಮ್ ಅಂತ ಮಾಡಿದ್ದೀವಿ. ಮೋಸ್ಟ್ಲಿ ಎಲ್ಲ ಕಡೆ ನಮ್ಮ ಪೊಲೀಸರು ಅಡ್ಡಾಡ್ತಿರ್ತಾರೆ, ಇಲ್ಲೂ ಸಹ ಬಂದಿದ್ದಾರೆ ಅನ್ಕೊಂಡಿದ್ದೀನಿ.
ಬಂದ ಸ್ಟಿಕ್ಕರ್ಗಳೆಲ್ಲ ಹಾಕಿದಾವೆ ಸರ್.
ಬಂದು ನಿಮ್ಗೆ ಸ್ಟಿಕ್ಕರ್ ಎಲ್ಲ ಹಚ್ಚಿ ಹೋಗ್ತಾರೆ.
ಅದ್ರ ಮೇಲೆ ನಂಬರ್ಸ್ ಇರ್ತವು. ನಿಮ್ದು ಏನಾದರೂ ಸಮಸ್ಯೆ ಇತ್ತಂತಂದರೆ ಆ ನಂಬರ್ಗಳಿಗೆ ಕಾಲ್ ಮಾಡಿರಿ. ಇನ್ ಕೇಸ್ ಅವ್ರು ತಗೊಂಡಿಲ್ಲ ಅಂತಂದ್ರು, ಫಾರ್ ಎಕ್ಸಾಂಪಲ್ ನಿಮ್ದು ಸಮಸ್ಯೆ ಇವತ್ತು ಬಂದಿರ್ತತ್ತು, ಆ ಸಂಬಂಧಪಟ್ಟ PC ಹಿಂದಿನ ದಿವಸ ನೈಟ್ ರೌಂಡ್ ಮಾಡಿದರೆ ಅಥವಾ ಬೇರೆ ಕಡೆ ಡ್ಯೂಟಿ ಹೋಗಿದ್ರೆ ಇನ್ ಕೇಸ್ ತಗೊಳೋದಿಲ್ಲ, 90% ತಗೊಂತಾರೆ. ತಗೊಂಡಿಲ್ಲ ಅಂದ್ರೆ ಅವಾಗ 112 ಅಂತೇಳಿ ಫ್ರೀ ಕಾಲ್ ನಂಬರ್ ಇದೆ, ಪೊಲೀಸ್ ಎಮರ್ಜೆನ್ಸಿ ಕಾಲ್ ಅಂತೇಳಿ. ಆ ನಂಬರಿಗೆ ನೀವು ಕಾಲ್ ಮಾಡಿದರೆ, ಏನಾದರೂ ಸಮಸ್ಯೆ ಆಗಿದ್ದರೆ ಕಾಲ್ ಮಾಡಿದರೆ ಒಂದು 10ರಿಂದ 15 ನಿಮಿಷದಲ್ಲಿ ನಮ್ಮೊಬ್ಬ ಪೊಲೀಸು ಒಂದು ಪೊಲೀಸ್ ವೆಹಿಕಲ್ ಬರ್ತದೆ, ಬಂದು ಅಟೆಂಡ್ ಮಾಡುತ್ತೆ. ಆ ನಂಬರ್ಗಾದರೂ ಮಾಡಿ. ಅದನ್ನು ಹೊರತುಪಡಿಸಿನಪ್ಪ ಅಂದರೆ ನಮಗೆ ಬೀಟಲ್ಲಿರ್ತಕ್ಕಂಥ ನಮ್ಮ ಬೀಟ್ ಸಿಬ್ಬಂದಿಯವ್ರಿಗೆ ಮಾಡಿದ್ರು ನಿಮಗೆ ಆಗ್ತಕ್ಕಂಥ ಸಮಸ್ಯೆಗಳನ್ನು ಬೇಗ ಬಂದು ನಿವಾರಣೆ ಮಾಡೋಕ್ಕೆ ನಾವೊಂದು ಸಹಕಾರಿ ಆಗುತ್ತೆ. ಯಾಕಂತಂದರೆ ಸಮಸ್ಯೆ ಸಣ್ಣದಾಗಿದ್ದಾಗೆ ಅದಕ್ಕೆ ನಾವು ಪರಿಹಾರ ಕಂಡ್ಕೊಂಡ್ರೆ ಅದು ಒಳ್ಳೆಯದು. ಅದನ್ನು ಬಿಟ್ಟು ಇವತ್ತು ಯಾಕೆ ನಾಳೆ ಯಾಕೆ ಆಮೇಲೆ ಎಲ್ಲ ದೊಡ್ಡ ಮಟ್ಟದಾಗ ಆದಮೇಲೆ ಅದು ಬಂದಂಗೆಲ್ಲ ಏನಾಗುತ್ತೆ ಅಂದರೆ ಸಮಸ್ಯೆ ಉಲ್ಬಣ ಆಗುತ್ತೆ. ಅವು ಕಾನೂನು ಕ್ರಮ ಕೈಗೊಳ್ಬೇಕಾಗುತ್ತೆ. ಕಾನೂನು ಕ್ರಮ ಕೈಗೊಂಡಾಗ ಏನಾಗತ್ತು, ಕೆಲವರಿಗೆ ನಿಷ್ಠೂರ ಆಗಲೇಬೇಕಾಗ್ತದೆ ನಾವು ಪೊಲೀಸರು. ಹಾಗಾಗಿ ಅಂಥ ಅವಘಡಗಳು ಆಗೋದು ಬೇಡ ಅಂತ ನಾನು ತಮ್ಮಲ್ಲಿ ಹೇಳ್ತೀನಿ. ಇದನ್ನು ಹೊರತುಪಡಿಸಿ ಜನರಲಾಗಿ ಹೇಳ್ತೀನಿ, ಸ್ವಲ್ಪ ಯುವಕರಿಗೆ ಅವರು ಇವರು ಅಂತ ಏನಿಲ್ಲ, ಸ್ವಲ್ಪ ಬೈಕ್ ಯೂಸೇಜ್ ಮಾಡೋದು, ರಾತ್ರಿ ಹೊತ್ತು ನಿಂತ್ಕೊಳ್ಳೋದು, ಎಲ್ಲಿ ಬೇಕಲ್ಲಿ ನಿಂತ್ಕೊಂಡ್ರೆ 9-9 ಕಾಲಿಗೆ ಹೋಗ್ಬಿಟ್ರೆ ಒಳ್ಳೇದು. ಈಗ ನಾವು ಯಾವುದೇ ಬೇರೆ ಕೇಸ್ ಮೇಲೆ ಮತ್ತೊಂದ್ರ ಮೇಲೆ ಬಂದಿರ್ತೀವಿ, ಸುಮ್ಮನೆ ಕುತ್ಕೊಂಡಿರ್ತಾರೆ ಯಾವುದೋ ಒಂದು ಕಟ್ಟೆಯಲ್ಲಿ, ಏನೋ ಮೊಬೈಲ್ ನೋಡ್ತಿರ್ತಾರೆ. ಮೊಬೈಲ್ ಬಂದ್ಮೇಲೆ ಅರ್ಧ ಹಾಳಾಗ್ಬಿಟ್ರೆ ನಾವೆಲ್ಲ, ಇನ್ಕ್ಲೂಡಿಂಗ್ ಹೇಳ್ತಲ್ಲ, ಈ ಮಕ್ಕಳು ಹೆಂಗಾಗ್ಬಿಟ್ರೆ ಅಂದ್ರೆ ಊಟ ಮಾಡೋಕ್ಕೂ ಮೊಬೈಲ್ ಬೇಕು, ಸುಮ್ಮನೆ ಮಕ್ಕಳಕ್ಕೂ ಮೊಬೈಲ್ ಬೇಕು. ಅದನ್ನ ದಯಮಾಡಿ ಗ್ರ್ಯಾಜುವಲಿ ನೀವು ಎಲ್ಲ ನಿಮ್ಮ ಮನೆಗೆ ನಿಮ್ಮದು ಅದೇ ಸಮಸ್ಯೆ, ನಮ್ಮದು ಅದೇ ಸಮಸ್ಯೆ, ಬಟ್ ಅದು ನಾವು ಕರ್ಬ್ ಮಾಡಿಲ್ಲ ಅಂತಂದರೆ ನಾಳೆ ಅವ್ರೇನೋ ಒಂದು ಯೌವನಾವಸ್ಥೆಗೆ ಬರ್ತಿದ್ದಂಗೆ ನಮ್ಮ ಕೈಗೆ ನಮ್ಮ ಮಕ್ಕಳು ಸಿಗಲ್ಲ. ಯಾಕಂದ್ರೆ ನಮ್ಮ ಮಕ್ಕಳನ್ನ ಕಲ್ಚರ್ ನಾವು ನಮ್ಮ ಮನೆಯಿಂದನೇ ಸ್ಟಾರ್ಟ್ ಮಾಡ್ಬೇಕು. ನಾವೇ ಬ್ಯುಸಿ ಅದನ್ನ ನನಗೇನು ಕಿರಿಕಿರಿ ಕಟ್ತಾಗ ಅರ್ಧ ಗಂಟೆ ನೋಡಿ ಮೊಬೈಲ್ ಅಂತ ಕೊಟ್ಬಿಡ್ತೀವಿ. ಅದನ್ನ ಮಾಡಿದರೆ ಅದು ನಾಳೆ ನಮಗೆ ತೊಂದರೆ ಆಗ್ತತ್ತು. ಆಮೇಲೆ ಇತ್ತೀಚೆಗೆ ಹೊಸ ಜಗಳಾಟ, ಹೊಡೆದಾಟ, ಕಳ್ತನಗಳು ಪ್ರಕರಣಗಳು ಕಡಿಮೆ, ಸೈಬರ್ ಫ್ರಾಡ್ಗಳು ಅಂತ ಎಲ್ಲ ಕಡೆಗೆ ಆಗ್ತಾ ಇದ್ದಾವು. ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲೇ ಈ ಮನೆ ಕಳ್ತನ ಮತ್ತೊಂದೆಲ್ಲ ಆಗಿರೋದೆಲ್ಲ ಡಿಸ್ಟಿಕ್ಕಿನ ಪೂರ್ತಿ ಒಂದು ವರ್ಷದ ಹಿಡಿದ್ನಪ್ಪ ಅಂದ್ರೆ ಮನೆ ಕಳ್ತನ ಆಗಿರೋದಂದ್ರೆ ಒಂದು 3-4 ಕೋಟಿ, ಭಾಳ ಅಂದ್ರೆ ಒಂದು 5 ಕೋಟಿ ಆಗ್ಬೋದು ಅನ್ಕೊಂಡು. ಈ ಸೈಬರ್ ಫ್ರಾಡ್ಸಿಗೆ ಸಂಬಂಧಪಟ್ಟಂಗೆ ಬಳ್ಳಾರಿ ಜಿಲ್ಲೆಯಲ್ಲಿ ಈ ವರ್ಷದಲ್ಲಿ, ಇದು ಇನ್ನು 10ನೇ ತಿಂಗಳು, 30ರಿಂದ 40 ಕೋಟಿ ದುಡ್ಡು ಉಳಿದಿದೆ. 30ರಿಂದ 40 ಕೋಟಿ. ಅದು ಯಾರ ಮೇಲೆ ಕಂಪ್ಲೇಂಟ್ ಮಾಡಂಗಂತ ಹೇಳಂಗಿಲ್ಲ. ಭಾಳಷ್ಟು ಜನ ಏನು ಮಾಡ್ತಾರೆ, ಕಳ್ಕೊಂಡ್ರೆ ನಾನು ಹೇಳಿದ್ರೆ ನಾನು ಮರ್ಯಾದೆ ಪ್ರಶ್ನೆಪ್ಪ, ನಾನು ಯಾಕೆ ಹೇಳ್ಬೇಕಂತ ಹೇಳ್ತಾರೆ. ಹಂಗಾಗಿ ಇವಕ್ಕೆ ಒಂದು 4-5 ಸಲಹೆ ಕೊಡ್ತೀನಿ, ಭಾಳ ದೊಡ್ಡದು ಏನಿಲ್ಲ. ನಿಮಗೆ ಯಾವುದೇ ಫೋನ್ ನಂಬರಿಂದ ಅಥವಾ ಯಾವುದೇ ವಾಟ್ಸಪ್ ಕಾಲು, ಯಾವುದೇ ಫೇಸ್ಬುಕ್ ಮುಖಾಂತರ ನಿಮಗೇನಾದರೂ ಕರೆ ಮಾಡಿ ಏನಾದರೂ ಲಿಂಕ್ ಕಳಿಸಿ ನಿಮಗೆ ಕೆಲಸ ಕೊಡ್ತೀವಿ, ಪಾರ್ಟ್ ಟೈಮ್ ಜಾಬ್ ಕೊಡ್ತೀವಿ ಅಂತೇಳಿ ಸ್ಟಾರ್ಟಿಂಗ್ ನಿಮ್ಮ ಅಕೌಂಟಿಗೆ ಒಂದು 5,000, 10,000, 50,000 ತನಕ ದುಡ್ಡು ಹಾಕ್ತಾರೆ.
ಹಾಂ, ಇಲ್ಲಿ ಹುಲಿಗಮ್ಮ ಗುಡ್ದಾಗ ಇದೀನಿ ಬಾ. ಹುಲಿಗಮ್ಮ ಗುಡ್ದಾಗ ಇದೀನಿ ಬಾ.
ನೀವೇನೋ ಭಾಳ ಲಾಭ ಐತಪ್ಪ ಇದು ಕುಂತ್ಕೊಂಡು ಮಾಡೋದಾಯ್ತು ಅಂತೇಳಿ ನೀವು ಅಥವಾ ನಿಮ್ಮ ಮಕ್ಕಳು, ನಿಮ್ಮ ಸಂಬಂಧಿಕರು ಯಾರಾದರೂ ದುಡ್ಡು ಹಾಕಿದ್ನಪ್ಪ ಅಂತಂದರೆ ನೀವು ಬಾವಿಂಗ್ ಬಿದ್ದಂಗೆ.
ಇಲ್ಲ ಇಲ್ಲ ಇದೀನಿ ಬಾ.
ಇದಕ್ಕೊಂದು ಒಳ್ಳೆ ನಿದರ್ಶನ ಹೇಳ್ತೀನಿ. ನಾನು ಈ ಹಿಂದೆ ರಾಯಚೂರಲ್ಲಿ ಇಲ್ಲಿ ಬರೋಕ್ಕಿಂತ ಮುಂಚೆ ಅಲ್ಲೇ ಸೈಬರ್ ಪೊಲೀಸ್ ಸ್ಟೇಷನಲ್ಲಿದ್ದೆ. ಒಂದು ಪ್ರೈಮರಿ ಸ್ಕೂಲ್ ಟೀಚರು ಒಂದು ಟೆಲಿಗ್ರಾಮು ಲಿಂಕ್ ಅಂತ ಬರುತ್ತೆ, ಅದು ಸೋಷಿಯಲ್ ಮೀಡಿಯಾದ ಒಂದು ವಾಟ್ಸಪ್ಪು ಫೇಸ್ಬುಕ್ ಹೆಂಗಿದೆಯಲ್ಲ ಆ ಥರ ಟೆಲಿಗ್ರಾಮ್ ಅಂತ ಒಂದು ಆ್ಯಪು, ಅದರಲ್ಲಿ ಅವ್ರಿಗೆ ಒಂದು ಲಿಂಕ್ ಕಳಿಸ್ತಾರೆ.
ಆ ಲಿಂಕಲ್ಲಿ ಆ ಹೆಣ್ಮಕ್ಳಿಗೆ ಹೇಳ್ತಾರೆ, ಇದು ಪಾರ್ಟ್ ಟೈಮ್ ಜಾಬು, ನೀವು ಮಾಡಿದ್ನಪ್ಪ ಅಂತಂದರೆ ಇಷ್ಟು ಕಸ್ಟಮರ್ಸ್ನ ರೈಸ್ ಮಾಡಿದರೆ ಒಂದು ಕಸ್ಟಮರ್ಸ್ಗೆ 500 ರೂಪಾಯಿ ಹಿಂಗೆ ರೈಸ್ ಆಗುತ್ತೆ ಅಂತ ಹೇಳಿದ್ಮೇಲೆ ಆ ಅಮ್ಮ ಒಂದು ವೀಕ್ ಜಾಬ್ ಮಾಡ್ತಾಳೆ. 50,000 ರೂಪಾಯಿ ನಿಂಗೆ ಬೆನಿಫಿಟ್ ಆಗಿದೆ ಅಂತೇಳಿ ಆ ಲೇಡಿಗೆ ದುಡ್ಡು ಹಾಕ್ತಾರೆ ಅಕೌಂಟಿಗೆ. ಒಂದು ವಾರದಲ್ಲೇ 50 ರೂಪಾಯಿ ಪ್ರೈಮರಿ ಸ್ಕೂಲ್ ಟೀಚರ್ ಬಂತಲ್ಲ, ಭಾಳ ಖುಷಿ ಆಗ್ಬಿಟ್ಲ ಹೆಣ್ಮಗಳು. ಆಮೇಲೆ ಇಲ್ಲ, ನೀವು ಒಳ್ಳೆಯ ಪ್ರೋಗ್ರೆಸ್ ಮಾಡ್ತಿದ್ರಿ, ನಮ್ದೊಂದು ಕಂಪ್ನಿದೊಂದು ಗ್ರೂಪ್ ಇದೆ, ಅದಕ್ಕೆ ನಿಮ್ಮನ್ನ ಆ್ಯಡ್ ಮಾಡ್ತೀವಿ ಅಂತೇಳಿ ಆ ಲೇಡಿ ಟೀಚರ್ ನಂಬರ್ನ ಆ ಟೆಲಿಗ್ರಾಮ್ ಗ್ರೂಪಿಗೆ ಆ್ಯಡ್ ಮಾಡಿದ್ರು. ಆ್ಯಡ್ ಮಾಡಿದ ತಕ್ಷಣ ಆ ಗ್ರೂಪಲ್ಲಿರೋರೆಲ್ಲರೂ ಕಳ್ರೆ, ಪಾಪ ಇವ್ರಿಗೆ ಗೊತ್ತಿರಲ್ಲ ಅದು ಆ ದುಡ್ಡು ಬಂದು ಲಕ್ಷ ಒಳಗೆ. ಇವ್ರು ಆ್ಯಡ್ ಆದ ತಕ್ಷಣ ಕಂಗ್ರ್ಯಾಚುಲೇಷನ್ಸು, ನೀವು ಈ ನಮ್ಮ ಇದಕ್ಕೆ ಜಾಯ್ನ್ ಆಗಿ 6 ದಿವಸದಲ್ಲೇ ನೀವು ಇಷ್ಟು ಪ್ರೋಗ್ರೆಸ್ ಮಾಡಿದ್ರಂದ್ರೆ ನೀವು ಮುಂದಿನ ದಿನದಲ್ಲಿ ಈ ಕಂಪ್ನಿಗೆ ಹೆಡ್ ಆಗ್ತೀರ ಅಂತೇಳಿ ಎಲ್ಲರೂ ಚಪ್ಪಾಳೆ ತಟ್ಟೋದು, ಕ್ಲಾಪ್ಸ್ ಹಾಕೋದು ಹೇಳಿದ್ರು. ಈ ಅಮ್ಮ ಮೇಲೆ ಹೋದ್ಲು, ಫುಲ್ ಮೇಲೆ ಹೋದ್ಲು. ಅದಾದ್ಮೇಲೆ ಅಲ್ಲಿ ಹೋದ್ಮೇಲೆ ಅಲ್ಲೊಂದು 25,000 ರೂಪಾಯಿ ಇನ್ನೂ ಮತ್ತೆ ಗೇನ್ ಮಾಡ್ತಾಳೆ. ಅದು ಗೇನ್ ಆದ್ಮೇಲೆ ಏನು ಮಾಡ್ತಾರೆ, ಆಮೇಲೆ ಬೇರೆ ಒಬ್ರು ಕಾಲ್ ಮಾಡ್ತಾರೆ, ಇಲ್ಲ ನಿಮ್ದು ಪ್ರೋಗ್ರೆಸ್ ಭಾಳ ಚೆನ್ನಾಗಿದೆ, ಆ ಗ್ರೂಪಲ್ಲಿ ನಾನು ನಿಮ್ಗೆ ಹೇಳೋದು ಬೇಡ ಅಂತೇಳಿ ಪರ್ಸ್ನಲಾಗಿ ಕಾಲ್ ಮಾಡಿದ್ದೀನಿ, ನೀವು ಯಾಕೆ ಸುಮ್ಮನೆ ಬರೀ ಅವ್ರು ನಾವು ಕೊಟ್ಟು ಜಾಬ್ ಮಾಡ್ತೀರಿ, ನೀವೇ ಪಾರ್ಟ್ನರ್ಶಿಪ್ ಆಗಿರಿದ್ರಲ್ಲ ಅಂತ ಹೇಳ್ತಾರೆ. ಆಯ್ತು ರೆಡಿ, ನಾನು ಏನು ಮಾಡ್ಬೇಕಂತ ಹೇಳ್ತಾರೆ. 5 ಲಕ್ಷ ಹಾಕ್ಬೇಕಂತ ಹೇಳ್ತಾರೆ. 5 ಲಕ್ಷ ಹಾಕ್ತಾರೆ. 5 ಲಕ್ಷ ಹಾಕಿದ್ಮೇಲೆ ಅವಾಗ ಸ್ಟಾರ್ಟ್ ಆಗತ್ತೆ. ಈಗ ಡಿಜಿಟಲಿ ಫಾರ್ ಎಕ್ಸಾಂಪಲ್ ಈಗ ನೋಡ್ರಿ, ಈಗ ಹೆಂಗೆ ಇಲ್ಲಿ ಫ್ರೈಡೇ ಅಕ್ಟೋಬರ್ 7 ಇವತ್ತಿನ ಡೇಟು ಇವೆಲ್ಲ ಬರ್ತಾವಲ್ಲ, ಹಂಗೆ ನೋಡ್ರಿ ನೀವು 5 ಲಕ್ಷ ಹಾಕ್ರಿ, ಇನ್ನು 3 ದಿವಸಕ್ಕೆ ನಿಮ್ದು 7 ಲಕ್ಷ ಆಗಲಿ ಅಂದ್ರೆ ನೋಡ್ರಿ ಅಂತ ಕೇಳ್ತಾರೆ. 5 ಲಕ್ಷ ಹಾಕ್ತಾಳೆ. ಆ ಒಂದು ಅಕೌಂಟ್ ಕ್ರಿಯೇಟ್ ಮಾಡಿ ಒಂದು ಅಕೌಂಟ್ ಮಾಡಿಸ್ಬಿಟ್ಟು ಅದರಲ್ಲಿ 7 ಲಕ್ಷ ಬೆನಿಫಿಟ್ ಆಗಿದ್ದು ಡಿಜಿಟಲಿ ತೋರ್ಸಕ್ಕೆ ಸ್ಟಾರ್ಟ್ ಆಗ್ತದೆ. ನೀವು ಗೇನ್ ಮಾಡಿದ್ರಿ, ನಿಮಗೆ ಲಾಭ ಆಯ್ತು ಅಂತೇಳಿ. ಆ ಎಮ್ಮ ಅವ್ರ ಮಾತು ನಂಬಿ ನಂಬಿ, ನೀವು ನಂಬ್ತಿರೋ ಇಲ್ಲ, ಒಂದು ವರ್ಷ ಆಡ್ತಾಳೆ, 2.5 ಕೋಟಿ ದುಡ್ಡು ಹಾಕ್ತಾಳೆ. ರಾಯಚೂರು ಸೈಬರ್ ಪೊಲೀಸ್ ಸ್ಟೇಷನಲ್ಲಿ ಈಗೂ ಕೇಸ್ ರಿಜಿಸ್ಟರ್ ಆಗಿದ್ದಿದೆ. ಅದು 2.5 ಕೋಟಿ ದುಡ್ಡು ಹಾಕ್ತಾಳೆ. ಡಿಜಿಟಲ್ಲಿ ನೋಡಿದಾಗ ನೀವು 2.5 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಿ, ನಿಮಗೆ 3.5 ಕೋಟಿ ಒಟ್ಟು ನಿಮ್ಗೆ ಲಾಭ, 1 ಕೋಟಿ ಬಂದಿದೆ ನಿಮ್ಗೆ ಒಂದು ವರ್ಷದಲ್ಲಿ. ಆ ಎಮ್ಮಗೆ ಎಲ್ಲಿ ಯಾರು ಅಕ್ಕಪಕ್ಕದಾಗಿರೋರು ಯಾರೂ ಕಾಣಲ್ಲ, 2.5 ಕೋಟಿ ಹೋಗಿರೋದು ಗೊತ್ತಾಗ್ತಿಲ್ಲ ಆ ಎಮ್ಮಗ. ಅದಾದ್ಮೇಲೆ ಯಾರೋ ಇನ್ನೊಬ್ರ ಹತ್ರ ಹೋದ್ರು, ಅವ್ರು ಹಿಂಗೆ ದಿನ ಆಫರ್ ಇಟ್ಕೊಂತಾನೆ ಇದಾರೆ, 2.5 ಕೋಟಿ ಹಾಕಿರಲ್ಲ ಇನ್ನೂ ಸ್ವಲ್ಪ ಹಾಕ್ರಿ ಅಂತೇಳಿ ಹಿಂಗೆ ಒಂದ್ರ ಮೇಲೆ ಒಂದ್ರ ಆಫರ್ ಕೊಡ್ತಾನೆ ಇದಾರೆ. ಆ ಎಮ್ಮ ಎಲ್ಲ ಮನಿ ಮಾರಿದ್ಲು, ಬಂಗಾರ ಮಾರಿದ್ಲು, ಎಲ್ಲ ಮಾರಿದ್ಲು. ಅವಾಗ ಯಾರೋ ಹಿಂಗೆ ಯಾರೋ ಗೊತ್ತಿದ್ರ ಹತ್ರ ಹೋದಾಗ ಹಿಂಗೆ ಆಯ್ತು, ಇನ್ನೊಂದು 20 ಲಕ್ಷ ಸಾಲ ಕೊಡ ಅಂತ ಕೇಳ್ತಾಳ. ಅವಾಗ ಅವ್ರು ಹೇಳ್ತಾರ, ಇಲ್ಲ ಇದು ಸೈಬರ್ ಕ್ರೈಮ್ ಅಂತ ಅಫೆನ್ಸ್ ಮಾಡಿದ್ದಾರೆ, ನಿಂದು ಡಿಜಿಟಲ್ ಏನು ಮೊಬೈಲಲ್ಲಿ ತೋರಿಸ್ತಲ್ಲ 3.5 ಕೋಟಿ ಬಂದಿರೋದು, ನೀನು ಅದ್ರ ಒಂದು 5 ಲಕ್ಷ ಡ್ರಾ ಮಾಡ್ಕೊಂಡು ನೋಡು ಅಂತ ಹೇಳ್ತಾರೆ. ಡ್ರಾ ಮಾಡ್ಕೊಳಕ್ ಹೋದ್ರೆ 1 ರೂಪಾಯಿ ಡ್ರಾ ಆಗಲ್ಲ, ಎಷ್ಟು ಪೇಜ್ ಬಿಡ್ತಾಳ ಆಗಲ್ಲ. ಆಮೇಲೆ ನಮ್ಮ ಪೊಲೀಸ್ ಸ್ಟೇಷನಿಗೆ ಬಂದು ಹಿಂಗೆ ಹಿಂಗೆ ಆಗೈತೆ ನೋಡಿ ಸರ್ ಅಂತಂದು, ಅಲ್ಲಮ್ಮ ಟೀಚರ್ ಆಗಿ ನಾವು ಸ್ಕೂಲ್ಗಳಿಗೆಲ್ಲ ಬಂದು ಹೇಳ್ತಿದ್ದೀನಿ, ನಿಂಗೆ ಅರ್ಥ ಆಗಲ್ಲ ಏನಂತಂದೆ. ಅವು ಬಿಡೋ ಅಂತ ಹೇಳ್ತಾಳೆ. ಆಮೇಲೆ ಒಂದು ವರ್ಷದ ಕೇಸ್ ರಿಜಿಸ್ಟರ್ ಮಾಡಿದ್ವಿ, ಬರೀ ನಾವು ಒಂದು 18 ಲಕ್ಷ ರಿಕವರಿ ಮಾಡೋಕ್ಕಾಗಲ್ಲ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಯಾರೋ ಎಲ್ಲೋ ಕುಂತರು ನಿಮ್ಮ ನಂಬರ್ ಹುಡುಕಿ ನಿಮಗೆ ಬೆನಿಫಿಟ್ ಮಾಡೋಕೆ ಬರ್ತಕ್ಕಂಥದ್ದು ಅಸಾಧ್ಯವಾದ ಮಾತು. ಹಾಗಾಗಿ ಎನಿ ಅನ್ನೋ ನಂಬರು ಯಾವುದಾದ್ರೂ ಅನ್ನೋನ್ ವಾಟ್ಸಪ್ ಕಾಲು ಲಿಂಕು ಏನಾದರೂ ಬಂದರೆ ಯಾರೂ ದಯಮಾಡಿ ನಂಬಾಡ್ರಿ. ಇದು ನೀವು ಕೇಳೋದಲ್ಲ, ನಿಮ್ಮ ಮಕ್ಕಳುಗಳಿಗೆ ಹೇಳ್ರಿ. ಯಾಕಂದ್ರೆ ನಾವು ಇಂಥ ವಿಷಯಗಳನ್ನು ಮನೇಲಿ ಚರ್ಚೆನೇ ಮಾಡಲ್ಲ. ಸಾಯಂಕಾಲ ಆಯ್ತಂತ ಸಾಕು, ಎಲ್ಲರ ಮನೆಗೂ ಸೀರಿಯಲ್ ನೋಡಕ್ ಕುಂತಿರ್ತಾರೆ.
ಇದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕಂದ್ರೆ ಕಷ್ಟಪಟ್ಟು ದುಡಿದಿರ್ತೀವಿ. ಈಗಿನ ಪರಿಸ್ಥಿತಿಯಲ್ಲಿ ಒಂದು ತೊಲೆ ಬಂಗಾರ ತಗೋಬೇಕಂದ್ರೆ ಲಕ್ಷ ದಾಟಿಬಿಟ್ಟದ. ಹಾಗಾಗಿ ಕಷ್ಟಪಟ್ಟ ದುಡಿದಂಥ ದುಡ್ಡನ್ನು ಉಳಿಸ್ಕೊಳ್ಳೋದು ಭಾಳ ಕಷ್ಟ ಇದೆ ಇವತ್ತಿನ ಕಾಲದಲ್ಲಿ.
1:30, 1:30.
ಇದು ದುಡ್ಡಿನ ವಿಷಯಕ್ಕೆ ಸಂಬಂಧಪಟ್ಟಂಗಾತು. ಇನ್ನು ಮನೆಯಲ್ಲೆಲ್ಲ ನಮಗೆಲ್ಲ ಅಕ್ಕ ತಂಗಿಯರು ಹೆಣ್ಮಕ್ಳೆಲ್ಲ ಇರ್ತಾರೆ. ಅವರು ಮೊಬೈಲ್ ಯೂಸ್ ಮಾಡ್ತಾ ಮಾಡ್ತಾ ಯಾವುದಾದ್ರೂ ಅನ್ನೋ ನಂಬರ್ ಬಂತಂತೇಳಿ, ವಿಡಿಯೋ ಕಾಲ್ ಬಂತಂತೇಳಿ ರಿಸೀವ್ ಮಾಡಿದ ತಕ್ಷಣ ಅವ್ರ ಫೋಟೋ ಆ ಕಡೆಯಿಂದ ಕಾಪಿ ಮಾಡ್ಕೊಂತಾರೆ. ಕಾಪಿ ಮಾಡ್ಕೊಂಡು ಎಡಿಟ್ ಮಾಡ್ತಾರೆ. ಎಡಿಟ್ ಮಾಡಿ ಎಲ್ಲ ಅಬ್ಸೀನ್ ಫೋಟೋ ನೋಡಬಾರ್ದು ಹಂಗೆ ಮಾಡಿ ಅದನ್ನು ಅವರಿಗೆ ಕಳಿಸ್ತಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ನೋಡಿ, ನಿನ್ನ ಫೋಟೋ ಹಿಂಗಾಗಿದೆ, ನೀನೇ ಕಳಿಸಿದ್ಯಾ, ಇದನ್ನೆಲ್ಲ ಎಡಿಟ್ ಮಾಡಿದ್ದೀನಿ, ನಿನ್ನ ಫೇಸ್ಬುಕ್ ಫ್ರೆಂಡ್ಸ್ಗೆ ಇರ್ತಕ್ಕಂಥ ಎಲ್ಲರಿಗೂ ಕಳಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಅವಾಗ ಇವ್ರು ಕೇಳ್ತಾರೆ, ಏನು ಮಾಡಬೇಕು ನಾನು? ಇಲ್ಲ ದುಡ್ಡು ಹಾಕಂತ ಹೇಳ್ತಾರೆ. ಅವ್ರು ನಿಧಾನ ದುಡ್ಡು ಹಾಕ್ತಾ ಹಾಕ್ತಾ ಒಂದ್ಸಲ ಹಾಕಿದ್ರೆ ಎರಡು ಸಲ ಹಾಕಿದ್ರೆ ಸುಮ್ಮನೆ ಮರ್ತು ಬಿಡ್ತಾರೆ ಅಂತೇಳಿ ಅವ್ರು ಅನ್ಕೊಂಡಿರ್ತಾರೆ. ಅವ್ರು ದುಡ್ಡು ಹಾಕ್ತಂಗಲ್ಲ, ಈಗ ಹಾಲು ಹಿಂಡ್ದಂಗೆಲ್ಲ ಬರ್ತಾವಂತ ಹೆಂಗೆ ನಾವು ಮಾಡ್ತೀವಲ್ಲ, ದುಡ್ಡು ಹಾಕ್ಯಂತಾನೆ ಹಾಕ್ಯಂತಾನೆ ಹಾಕ್ಯಂತಾನೆ. ಈ ಥರದ ಒಂದು ಕೇಸಲ್ಲಿ 27 ಲಕ್ಷ ಹಾಕಿದ್ರು ಒಬ್ಬ ಹೆಣ್ಮಗಳು. ಮರ್ಯಾದೆ ಪ್ರಶ್ನೆ. ಮೊದಲೇ ನಾವು ಇಂಡಿಯನ್ಸ್ ಹೆಂಗಂತಂದ್ರೆ ಮರ್ಯಾದೆಗೆ ಭಾಳ ಅನ್ಸ್ತಕ್ಕಂತಾರೆ ನಾವು. ಹಾಗಾಗಿ ದಯಮಾಡಿ ಆ ಥರದ ಘಟನೆಗಳು ಆಗೋದು ಬೇಡ ಯಾರಿಗೂ. ನಾವು ಎಚ್ಚರದಿಂದ ಇದ್ನಪ್ಪ ಅಂತಂದ್ರೆ, ಇದ್ಯಾವ್ದಾದ್ರು ಅನಾಮಧೇಯ ನಂಬರು ಮತ್ತೊಂದು ಏನಾರು ಬಂತಂತಂದ್ರೆ ಯಾವುದು ಏನು ನಾವು ದಯಮಾಡಿ ಅದಕ್ಕೆ ರೆಸ್ಪಾಂಡ್ ಮಾಡೋದು ಬಾರ್ದು. ನಿಮಗೆ ಅಲ್ದರ್ ನಂಬರ್ ಜೊತೆಗೆ ನಾವು ಮಾತಾಡಲೇಬಾರ್ದು. ನಾರ್ಮಲ್ ಕಾಲ್ ಮಾಡಿದ್ರೆ ಆಯ್ತು ಮಾತಾಡ್ರಿ, ಏನು ಅನ್ನೋ ನಂಬರ್ ಅಂದ್ರೆ ಬೇರೆ ಯಾವ್ದಾರ ಕೆಲ್ಸಕ್ಕೆ ಬೇಕಾರ್ತು ಪರಿಚಯ ಇರ್ದಾರ ಇರ್ತಾರೆ, ನಿಮ್ಮ ನಂಬರ್ ಕೊಟ್ಟಿದ್ರೆ ಆ ಥರದ ಮಾತುಗಳು ಬೇರೆ ಆಗ್ತವೆ. ಯಾರೋ ಫೋನ್ ಮಾಡಿ ನಾವು ಆ ಕಂಪ್ನಿಯಿಂದ ಮಾಡಿದೀವಿ, ಈ ಕಂಪ್ನಿಯಿಂದ ಮಾಡಿದೀವಿ ಅಂತ ಹೇಳಿದ್ರೆ ನೀವು ಅಲರ್ಟ್ ಆಗ್ರಿ. ಆಯ್ತು, ನಾನು ನಿಮ್ಮ ಕಂಪ್ನಿ ಡ್ರಾದಲ್ಲಿ ನಾನು ಗೆದ್ದಿದ್ದೀನಲ್ಲ, ಗೆದ್ದಿದ್ರೆ ನನ್ನ ಅಡ್ರೆಸ್ ಗೊತ್ತಿದೆ, ನಮ್ಮ ಮನೆ ಬಾಗ್ಲಿ ಬಾ, 10,000 ಗೆದ್ದಿದ್ರೆ 10,000 ಕೊಡು, ನಿನಗೆ 1,000 ಕೊಡ್ತೀನಿ ಅಂತ ಹೇಳ್ತಾರೆ. ಇದನ್ನ ನಾವು ಪ್ರವೃತ್ತಿ ಬೆಳೆಸ್ಕೊಂಡ್ರೆ ಸೈಬರ್ ಕ್ರೈಮ್ ಅಫೆನ್ಸ್ಗಳು ಕಡಿಮೆ ಆಗ್ತವೆ. ಇದು ಬಳ್ಳಾರಿ ಜಿಲ್ಲೆಯಲ್ಲಿ ಅದರಲ್ಲೂ ತೋರಣಗಲ್ಲು ಭಾಗ ಮತ್ತು ಕೌಲ್ ಬಜಾರದಲ್ಲಿ ಜಾಸ್ತಿ ಕೇಸಸ್ ರಿಪೋರ್ಟ್ ಆಗಿದಾವೆ. ಹಂಗಾಗಿ ಬರೋ ದಿನಗಳಲ್ಲಿ ಇದೇ ಅಫೆನ್ಸ್ಗಳು ಜಾಸ್ತಿ ಆಗ್ತಿದಾವು. ಆಮೇಲೆ ನೀವು ATM card ಮತ್ತೊಂದು ನಿಮ್ಮ ಹತ್ರ ಎಲ್ಲ ಇದ್ದೇ ಇರ್ತಾವೆ. ಅದನ್ನ ಏನು ಮಾಡ್ತಾರೆ ಅಂತಂದ್ರೆ, ಅದರಲ್ಲಿ ವಯಸ್ಸಾದರೂ ಸ್ವಲ್ಪ ಹಳ್ಳಿ ಥರದಾಗಿರ್ತಕ್ಕಂಥ ಹೆಣ್ಮಕ್ಳು ಗಂಡ್ಮಕ್ಳು ATM ಸೆಂಟ್ರಿಗೆ ಅಮೌಂಟ್ ಡ್ರಾ ಮಾಡ್ಕೊಳಕ್ಕೆ ಹೋದಾಗ ಅಲ್ಲಿ ಕಾಯ್ತಿರ್ತಾರೆ ಕೆಲವರು. ಎಲ್ಲ ಕಡೆಗೆ ಅಂತ ಹೇಳಲ್ಲ ನಾನು, ತಿಂಗಳಲ್ಲಿ ಒಂದೆರಡು ಆಗ್ಬೋದು. ಅವರಿಗೆ ಗೊತ್ತಾಗಿಲ್ಲ ಅಂದ್ರೆ ಇಲ್ಲ ತಡೆಯಮ್ಮ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ಡ್ರಾ ಮಾಡ್ತೀನಿ ಅಂತ ಹೇಳಿ ಕಾರ್ಡ್ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗಿದ್ದ ಪ್ರಕರಣಗಳು ನಮ್ಮ ಬ್ರೂಸ್ ಪಟೇಲ್ ಒಂದು ಕೇಸ್ ದಾಖಲಾಗಿದೆ. ಹಂಗಾಗಿ ನಿಮಗೆ ಅದು ಯೂಸ್ ಮಾಡೋಕೆ ಗೊತ್ತಿಲ್ಲ ಅಂತಂದ್ರೆ ಅರ್ಜೆಂಟ್ ಎಲ್ಲರಿಗೂ ಇರೋದೇ, ಆಮೇಲೆ ದುಡ್ಡು ಹೋದ್ಮೇಲೆ ತ್ರಾಸು ಭಾಳ ಆಗ್ತದೆ, ಎಲ್ಲರಿಗೂ ತ್ರಾಸ ಆಗ್ತದೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ನಿಮಗೆ ಗೊತ್ತಿರೋರ ಕಡೆಯಿಂದ, ನಿಮಗೆ ಗೊತ್ತಿಲ್ಲ ಅಂತಂದರೆ ನಿಮ್ಮ ಪರಿಚಯ ಇರೋರ ಕಡೆಯಿಂದ ಅಮೌಂಟ್ ಡ್ರಾ ಮಾಡ್ಕೊಂಡ್ರಿ, ಅದು ಅನುಕೂಲ ಆಗ್ತದೆ. ಇನ್ನು ಕೇಸ್ ಯಾರಾದರೂ ಸೈಬರ್ ಅಫೆನ್ಸ್ಗಳಿಗೆ ಇನ್ವಾಲ್ವ್ ಆಗಿದ್ದರೆ ಕೂಡಲೇ ಏನು ಮಾಡ್ಬೇಕಂತಂದರೆ 1930 ಅಂತೇಳಿ, ಈಗ ನಾನು ಹೆಂಗೆ ಗಲಾಟೆ ಮತ್ತೊಂದು ಆಯ್ತಂದ್ರೆ 112 ಹೇಳಿದ್ನಲ್ಲ, ಸೈಬರ್ ಅಪರಾಧಗಳಾದ್ನಪ್ಪ ಅಂತಂದರೆ 1930 ಈ ನಂಬರಿಗೆ ಕಾಲ್ ಮಾಡಿದ್ನಪ್ಪ ಅಂತಂದರೆ ಇಮ್ಮಿಡಿಯೇಟ್ ಏನೇನು ಮಾಡ್ಬೇಕಂತ ಅವ್ರು ನಿಮ್ಗೆ ಸ್ಟೆಪ್ಸ್ ಹೇಳ್ಕೊಡ್ತಾರೆ. ನೀವು ಅಮೌಂಟ್ ಡ್ರಾ ಮಾಡಿದ್ನಪ್ಪ ಅಂತಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಸ್ಟೇಟ್ಮೆಂಟನ್ನು ಡ್ರಾ ಮಾಡ್ಕೊಂಡು 1930 1930 ಕಾಲ್ ಮಾಡಿದರೆ ಅವ್ರು ಹೇಳ್ತಾರೆ. ಇಮಿಡಿಯೇಟ್ ಹೇಳಿದ್ನಪ್ಪ ಅಂತಂದರೆ ನಿಮ್ಮ ಅಕೌಂಟಿಂದ ಬೇರೆ ಯಾರಿಗೆ ದುಡ್ಡು ಹೋಗಿರುತ್ತಲ್ಲ, ಆ ಅಕೌಂಟನ್ನು ಬ್ಲಾಕ್ ಮಾಡಿ ಮತ್ತೆ ಅಗೇನ್ ಅವ್ರ ಅಕೌಂಟಿಂದ ನಿಮ್ಮ ಅಕೌಂಟಿಗೆ ದುಡ್ಡು ಬರಂಗೆ ಮಾಡ್ತಾರೆ. ಇನ್ನು ಸ್ವಲ್ಪ ಇನ್ನೂ ಜನ ಇದ್ದರೆ ಭಾಳ ಚೆನ್ನಾಗಿತ್ತು.